ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾ ತನ್ನ ಕೋಣೆಯಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ದಳು. ನೋಟ ಪುಸ್ತಕದ ಒಳಗಡೆಯಾದರೂ ಮನಸ್ಸು ಬೇರೆಲ್ಲೋ ಇತ್ತು. ಹೇಗಿದ್ರೂ ಅಮ್ಮನ ಮನೆಯಲ್ಲಿ ಇರುವೆನಲ್ಲ, ಅಮ್ಮನ ಹತ್ತಿರ ಕಾಫಿ ಮಾಡೋಕೆ ಕಲಿತರೆ ಹೇಗೆ? ಪಾಪ ಅವರು ಬೆಳಗ್ಗೆ ನನಗೋಸ್ಕರ ಬ್ರೇಕ್ಫಾಸ್ಟ್ ಮಾಡಿಕೊಟ್ರು, ಆದರೆ ನಾನು ಅವರಿಗೋಸ್ಕರ ಏನೂ ಮಾಡಿಲ್ಲ. ಅಟ್ಲೀಸ್ಟ್ ಅವರು ದಣಿದು ಬರುವ ಹೊತ್ತಿಗೆ ಒಂದು ಲೋಟ ಕಾಫಿನಾದರೂ ಮಾಡಿಕೊಡ್ಬೇಕಲ್ವಾ ಎಂದುಕೊಂಡವಳೇ ಅಡುಗೆ ಕೋಣೆಗೆ ಹೋದಳು. ವಿಮಲಾರವರು ಮಧ್ಯಾಹ್ನದ ಊಟಕ್ಕೆ ಅಣಿ ಮಾಡುತ್ತಿದ್ದರು. ಅಮ್ಮ, ಹ್ಞೂ, ಅಮ್ಮ, ಹ್ಞೂ, ಅಮ್ಮ, ಏನಿವಾಗ ಹೇಳ್ತೀಯೋ ಇಲ್ವೋ ಎಂದು ಸೊಂಟದ ಮೇಲೆ ಕೈಯಿಟ್ಟು ಕೇಳಿದರು ವಿಮಲಾರವರು. ಅದು ನನಗೆ ಕಾಫಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀಯಾ ಎಂದಾಗ ವಿಮಲಾರವರು ಅಚ್ಚರಿಯಿಂದ ಬಾಯಿ ತೆರೆದರೆ ಅವರ ಕೈಯಲ್ಲಿದ್ದ ಸೌಟ್ ಕೆಳಗೆ ಬಿತ್ತು. ಅಮ್ಮ ಅಮ್ಮ ಎಂದು ಅವರ ಭುಜ ಹಿಡಿದು ಅಲುಗಾಡಿಸಿದಾಗ ಎಚ್ಚೆತ್ತವರು, ಚಿನ್ನು ನೀನು ಆರಾಮಾಗಿ ಇದೆಯಾ ತಾನೇ ಎಂದು ಪ್ರಶ್ನಿಸಿದಾಗ ಹ್ಞೂ ಎಂದಳು. ನಾನು ಎಷ್ಟಾರಿ ಬೈದರೂ ಅಡುಗೆ ಮನೆ ಕಡೆಗೆ ತಲೆ ಹಾಕಿ ನೋಡಿದವಳಲ್ಲ ನೀನು, ಅಂಥದ್ರಲ್ಲಿ ನೀನೇ ಇವತ್ತು ಕಾಫಿ ಮಾಡೋಕೆ ಕಲಿಸು ಅಂತಿದ್ಯಾ? ನಂಗಂತೂ ನೀನು ಹೀಗೆ ಕೇಳಿದ ಖುಷಿಗೆ ನಗಬೇಕೋ, ಮದುವೆಯಾಗಿ 3 ತಿಂಗಳಾದರೂ ಕಾಫಿ ಕೂಡ ಮಾಡೋಕೆ ಗೊತ್ತಿಲ್ಲ ಅಂತ ಅಳಬೇಕೋ ತಿಳಿತಿಲ್ಲ. ಏನಮ್ಮ ನೀನು, ನಾನು ಇಷ್ಟಪಟ್ಟು ಕಲಿಬೇಕು ಅಂತ ಬಂದರೆ ಹೀಗ ಮಾತಾಡೋದು? ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಹೇಳ್ಕೊಡ್ತೀನಿ. ಸರಿ, ನೀನೀಗ ಓದ್ಕೋ ಪುಟ್ಟ. ಹ್ಞೂ. ಈಶಾನ್ ಕಾಲೇಜಿಗೆ ಹೋಗಿದ್ದರಿಂದ ಮನೆಯಲ್ಲಿ ತಾಯಿ ಮಗಳು ಮಾತ್ರ ಇದ್ದರು. ಮಧ್ಯಾಹ್ನ ಇಬ್ಬರು ಜೊತೆಯಲ್ಲಿ ಕುಳಿತು ಊಟ ಮಾಡಿದರು. ತದನಂತರ ವಿಮಲಾರವರು ಇಚ್ಛಾಳ ಬಳಿ ಗಂಡನ ಮನೆಯವರ ಬಗ್ಗೆ ವಿಚಾರಿಸಿದರು. ಎಲ್ಲರಿಗೂ ತನ್ನ ಮೇಲೆ ತುಂಬ ಪ್ರೀತಿ, ಮನೆ ಮಗಳಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಇಚ್ಛಾ ಹೇಳಿದಾಗ ಖುಷಿಗೆ ಕಣ್ಣು ತುಂಬಿತ್ತು ವಿಮಲಾರವರಿಗೆ. ತನ್ನ ಮಗಳು ಗಂಡನ ಮನೆಯಲ್ಲಿ ಚೆನ್ನಾಗಿದ್ದಾಳೆ ಎಂದು ತಿಳಿಯುವುದಕ್ಕಿಂತ ಬೇರೆ ಖುಷಿ ಏನಿದೆ ಆ ಹೆತ್ತ ಕರುಳಿಗೆ? ಪುಣ್ಯ ಮಾಡಿದೀಯಾ ನೀನು ಮಗಳೇ, ಅಮ್ಮನವರ ಕೃಪೆಯಿಂದ ಒಳ್ಳೆ ಮನೆ ಸೇರಿದೆ ಎಂದು ಭಾವುಕರಾಗಿ ನುಡಿದರು. ಹೌದಮ್ಮ, ಅವರೆಲ್ಲ ತುಂಬ ಒಳ್ಳೆಯವರು ಎಂದವಳು, ಅಮ್ಮ ನಂಗೆ ಕಾಫಿ ಮಾಡೋದು ಹೇಗಂತ ಕಲಿಸು ಎಂದು ದುಂಬಾಲು ಬಿದ್ದಾಗ ಸರಿ ಎಂದವರು ಅವಳಿಗೆ ಕಾಫಿ ಮಾಡಲು ಹೇಳಿಕೊಟ್ಟರು. ಇಚ್ಛಾ ಖುಷಿಯಿಂದ ಕಲಿತಳು. ತದನಂತರ ಅವಳಿಗೆ ಯಾಕೋ ಸಾರ್ಥಕ್ ಜೊತೆ ಮಾತನಾಡುವ ಮನಸ್ಸಾಯಿತು. ಅದಕ್ಕಾಗಿಯೇ ತನ್ನ ಕೋಣೆಗೆ ಹೋದವಳು ಅವನಿಗೆ ಕರೆ ಮಾಡಿದಳು. ಆದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಸತತವಾಗಿ 5 ಸಾರಿ ಪ್ರಯತ್ನಿಸಿದಳು. ಆದರೂ ಅವನ ಕಡೆಯಿಂದ ಯಾವುದೇ ಪ್ರತ್ಯುತ್ತರ ಬರಲಿಲ್ಲ. ಅವಳಿಗೆ ಅಳು ಬರುವಂತಾಯಿತು. ತಾನು ಅವರ ಜೀವನದಲ್ಲಿ ಮುಖ್ಯವಲ್ಲವೇನು? ತಾನು ಕರೆ ಮಾಡಿದರೆ ಮಾತನಾಡುವಷ್ಟು ಸಮಯ ಕೂಡ ಇಲ್ಲವೇನೋ ಅವನಿಗೆ ಎಂದನಿಸಿತು.
ಅತ್ತು ಅತ್ತು ಅದು ಯಾವಾಗಲೂ ನಿದ್ದೆಗೆ ಜಾರಿದಳು. ಅತ್ತ ಸಾರ್ಥಕ್ ಕ್ಯಾಟ್ರಿಂಗ್ ಆರ್ಡರ್ ನೀಡಲು ಬಂದ ವ್ಯಕ್ತಿಯ ಜೊತೆ ಮಾತನಾಡುತ್ತಿದ್ದ. ಅದಕ್ಕಾಗಿಯೇ ತನ್ನ ಮೊಬೈಲನ್ನು ಸೈಲೆಂಟ್ ಮೋಡ್ಗೆ ಹಾಕಿದ್ದ. ಅವರ ಜೊತೆ ಮಾತುಕತೆ ಮುಗಿದ ಬಳಿಕ ಇಚ್ಛಾಳ 5 ಮಿಸ್ಡ್ ಕಾಲ್ಸ್ ನೋಡಿ ಏನಾಯಿತೋ ಏನೋ ಎಂದು ಅವಳಿಗೆ ಕರೆ ಮಾಡಿದ. ಇಚ್ಛಾ ಮಲಗಿದ್ದುದರಿಂದ ಅವಳ ಫೋನ್ ಚಾರ್ಜ್ ಮುಗಿದದ್ದು ಅವಳಿಗೆ ತಿಳಿಯಲಿಲ್ಲ. ಸಾರ್ಥಕ್ ಕರೆ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಇಚ್ಛಾಳಿಗೆ ಯಾವುದೋ ಕೆಟ್ಟ ಕನಸು ಬಿದ್ದು ಅಮ್ಮ ಎಂದು ಕಿರುಚಿದಳು. ಅವಳ ಕೂಗು ಕೇಳಿ ವಿಮಲಾರವರು ಓಡೋಡಿ ಬಂದು, ಪುಟ್ಟ ಏನಾಯ್ತಮ್ಮ ಎಂದು ವಿಚಾರಿಸಿದಾಗ ಕೆಟ್ಟ ಕನಸು ಬಿತ್ತು ಎಂದಳು. ಮತ್ತವಳೇ, it's okay ಅಮ್ಮ, ನಾನು ಆರಾಮಾಗಿದ್ದೀನಿ, ನೀನು ಹೋಗು ಎಂದಳು. ಅವರು ಹೋದ ಬಳಿಕ, ಅವತ್ತು ಇದೇ ಥರ ಕನಸು ಬಿದ್ದಾಗ ಸಾರ್ಥಕ್ ಅವರಿಗೆ ಆಕ್ಸಿಡೆಂಟ್ ಆಗಿದ್ದು, ದೇವರೇ ಅವರಿಗೇನಾಗದೇ ಇರಲಿ ಎಂದು ಮನಸ್ಸಲ್ಲೇ ದೇವರಿಗೆ ಮೊರೆ ಇಟ್ಟವಳು ಸಾರ್ಥಕ್ಗೆ ಕರೆ ಮಾಡಲು ಮೊಬೈಲ್ ತೆಗೆದಾಗ ಅದು ಸ್ವಿಚ್ ಆಫ್ ಆಗಿರುವುದು ತಿಳಿದು ಚಾರ್ಜಿಗೆ ಇಟ್ಟಳು. ಅರ್ಧ ಗಂಟೆಯ ಬಳಿಕ ಮೊಬೈಲ್ ಆನ್ ಮಾಡಿದ ಮೇಲೆ ಅವನಿಗೆ ಕರೆ ಮಾಡಿದರೆ ಅವನ ಮೊಬೈಲ್ ಕನೆಕ್ಟ್ ಆಗುತ್ತಿರಲಿಲ್ಲ. ಇಚ್ಛಾಗೆ ಕೈ ಕಾಲುಗಳು ನಡುಗತೊಡಗಿದವು. ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅದೇ ಸಮಯಕ್ಕೆ ನಮ್ಮ ಚಿನ್ನು ಪುಟ್ಟ ಏನು ಮಾಡ್ತಿದ್ದಾಳೆ ಎಂದು ಬಂದ ಇಶಾನ್. ಅವಳು ಅವನನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದಳು. ಪುಟ್ಟ ಏನಾಯಿತು, ಯಾಕೆ ಅಳ್ತಾ ಇದೆಯಾ ಕಣು ಎಂದು ಕೇಳಿದಾಗ, ಅಣ್ಣ ಅದು ಎಂದವಳು ತನಗೆ ಬಿದ್ದ ಕನಸಿನ ಬಗ್ಗೆ ಹಾಗೂ ಸಾರ್ಥಕ್ ಕರೆ ಸ್ವೀಕರಿಸದಿರುವ ಬಗ್ಗೆ ತಿಳಿಸಿದಳು. ಅವನು ಬ್ಯುಸಿ ಇರ್ತಾನೆ, ಅದಕ್ಕೆ ಕಾಲ್ ಪಿಕ್ ಮಾಡಲಿಲ್ಲ ಅಷ್ಟೆ ಎಂದು ಅವಳನ್ನು ಸಂತೈಸಿದ. ಇಲ್ಲ ಅಣ್ಣ, ಅವರಿಗೆ ಏನೋ ಆಗಿದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ನಂಗೆ ತುಂಬ ಭಯ ಆಗ್ತಿದೆ ಅಣ್ಣ ಎಂದಾಗ ಅವಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯಲ್ಲಿ ಸಾರ್ಥಕ್ನ ಹೆಸರು ನೋಡಿ, ಅಣ್ಣ ಅವರ ಕಾಲ್ ಎಂದವಳು ನಿಟ್ಟುಸಿರು ಬಿಡುತ್ತಾ ರೀ ಎಂದಾಗ ಆ ಕಡೆಯಿಂದ ಅಪರಿಚಿತ ವ್ಯಕ್ತಿಯೊಬ್ಬ ಹೇಳಿದ ಸುದ್ದಿ ಕೇಳಿ ಇಚ್ಛಾ ಪ್ರಜ್ಞೆ ತಪ್ಪಿಬಿದ್ದಳು. ಇಶಾನ್ ಅವಳ ಮುಖಕ್ಕೆ ನೀರು ಚಿಮುಕಿಸಿದಾಗ ಎಚ್ಚರಗೊಂಡವಳು ಜೋರಾಗಿ ಅತ್ತಳು. ಪುಟ್ಟ ವಿಷಯ ಏನು ಅಂತ ಹೇಳು. ಅಣ್ಣ, ಅದು ಅವರಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ ಅಂದರು. ಓ ಮೈ ಗಾಡ್, ಯಾವ ಹಾಸ್ಪಿಟಲ್ ಅಂತ ಹೇಳಿದ್ರಾ? ಹ್ಞೂ ಸರಿ ಬಾ ಹೋಗೋಣ, ಅಮ್ಮಂಗೀಗ ವಿಷಯ ಹೇಳೋದು ಬೇಡ ಎಂದವನು ವಿಮಲಾರವರಿಗೆ ತನಗೆ ತೋಚಿದ ಸುಳ್ಳನ್ನು ಹೇಳಿ ಇಚ್ಛಾಳ ಜೊತೆ ಆಸ್ಪತ್ರೆಗೆ ಹೋದ. ಸಾರ್ಥಕ್ನನ್ನು ಆಸ್ಪತ್ರೆಗೆ ಸೇರಿಸಿದ ವ್ಯಕ್ತಿ ಇವರು ಬರುತ್ತಿದ್ದಂತೆಯೇ ಅವನ ಮೊಬೈಲ್ ಹಾಗೂ ವಾಲೆಟ್ ಅವರ ಕೈಗೆ ನೀಡಿದ. ತುಂಬ thanks sir, ನಿಮ್ಮಿಂದ ತುಂಬ ಉಪಕಾರ ಆಯಿತು, ಇದೆಲ್ಲ ಹೇಗಾಯಿತು ಎಂದು ಇಶಾನ್ ಕೇಳಿದಾಗ ಆ ವ್ಯಕ್ತಿ ನಡೆದ ವಿಷಯವನ್ನು ವಿವರಿಸಿದ.
ನಾನು ತರಕಾರಿ ತರೋಕೆ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ಬರುವಾಗ ಜನರ ಓಡಾಟ ಕಡಿಮೆ ಇರೋ ಜಾಗದಲ್ಲಿ ಒಂದು ಕಾರ್ ಕಂಡೆ. ಸಾಮಾನ್ಯವಾಗಿ ಅಲ್ಲಿ ಯಾರೂ ಕಾರ್ ಪಾರ್ಕ್ ಮಾಡುವುದಿಲ್ಲ. ಕಾರಿನ ಬಳಿ ಯಾರನ್ನೂ ಕಾಣಲಿಲ್ಲ. ಹೋಗಿ ನೋಡಿದರೆ ಕೆಳಗೆ ರಸ್ತೆಯಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿರುವ ವ್ಯಕ್ತಿಯನ್ನು ನೋಡಿದೆ. ತಲೆಯಿಂದ ತುಂಬ ರಕ್ತ ಹೋಗಿತ್ತು. ಉಸಿರಾಟ ಇದ್ದುದರಿಂದ ನನ್ನ ಕಾರಲ್ಲಿ ಇವರನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದೆ. ಅವರ ಮೊಬೈಲ್ನಲ್ಲಿ ಲಾಸ್ಟ್ ಡಯಲ್ಡ್ ನಂಬರ್ ನೋಡಿ ಕರೆ ಮಾಡಿ ವಿಷಯ ತಿಳಿಸಿದೆ. ಆದರೆ ಒಂದಂತೂ ನಿಜ, ಇದು ಆಕ್ಸಿಡೆಂಟ್ ಅಲ್ಲ. ಆಕ್ಸಿಡೆಂಟ್ ಆಗಿದ್ರೆ ಕಾರ್ ಕೂಡ ಡ್ಯಾಮೇಜ್ ಆಗ್ತಿತ್ತು, ಬಟ್ ಕಾರ್ ಸರಿ ಇದೆ ಎಂದ. ಇಚ್ಛಾಗೆ ಅದನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಅಷ್ಟರಲ್ಲಿ ಡಾಕ್ಟರ್ ಬಂದು, ನೀವು ಪೇಷಂಟ್ ಕಡೆಯವರಾ ಎಂದಾಗ ಇಚ್ಛಾ, ಹೌದು, ನಾನವರ ಹೆಂಡತಿ ಎಂದಳು. ನೋಡಿ, ಅವರ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ನಮ್ಮ ಕೈಯಲ್ಲಿ ಆದ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ. ಅವರು ಅಪಾಯದಿಂದ ಪಾರಾಗಿದ್ದಾರೆ. ಆದರೆ ಇನ್ನು 24 ಗಂಟೆಯೊಳಗೆ ಪ್ರಜ್ಞೆ ಬಂದಿಲ್ಲ ಅಂದರೆ ಅವರು ಕೋಮಾಗೆ ಹೋಗುವ ಸಾಧ್ಯತೆ ಇದೆ. ಡಾಕ್ಟರ್, ನೀವೇನು ಹೇಳ್ತಿದ್ದೀರಾ ಎಂದು ಇಶಾನ್ ಕೇಳಿದಾಗ, ಹೌದು mister, let's hope for the good. ಆ ದೇವರಲ್ಲಿ ಅವರಿಗೆ ಬೇಗ ಪ್ರಜ್ಞೆ ಬರುವ ಹಾಗಾಗಲಿ ಅಂತ ಪ್ರಾರ್ಥಿಸಿ ಎಂದು ನುಡಿದ ಡಾಕ್ಟರ್ ಅಲ್ಲಿಂದ ಹೋದರು. ಇಚ್ಛಾಳ ಫೋನ್ ಸ್ವಿಚ್ ಆಫ್ ಬರುತ್ತಿದ್ದರಿಂದ ಅವಳಿಗೆ ಏನಾಗಿದೆಯೋ ಏನೋ ಎಂದು ಸಾರ್ಥಕ್ ಇಚ್ಛಾಳ ಮನೆಗೆ ಹೊರಟಿದ್ದ. ಅಷ್ಟರಲ್ಲಿ ಯಾವಾಗಲೂ ಅವನ ಮೇಲೆ ಕಣ್ಣಿಟ್ಟಿರುವ ಅವನ ರೆಸ್ಟೋರೆಂಟ್ನ ಎದುರಾಳಿಯ ಕಡೆಯವರು ಅವನನ್ನು ಹಿಂಬಾಲಿಸಿದರು. ಯಾರೂ ಇಲ್ಲದ ನಿರ್ಜನ ರಸ್ತೆಯಲ್ಲಿ ಅವನ ಮೇಲೆ ಆಕ್ರಮಣ ಮಾಡಲು ಮುಂದಾದರು. ಆದರೆ ಸಾರ್ಥಕ್ ಅವರ ಜೊತೆ ಚೆನ್ನಾಗಿ ಹೊಡೆದಾಡಿದ. ಆಗ ಆ ರೌಡಿಗಳಲ್ಲಿ ಒಬ್ಬ ಹಿಂದಿನಿಂದ ಬಂದು ಕಬ್ಬಿಣದ ರೋಡ್ನಿಂದ ಸಾರ್ಥಕ್ನ ತಲೆಗೆ ಹೊಡೆದ. ಸಾರ್ಥಕ್ ಅಲ್ಲೇ ಬಿದ್ದ. ಆ ಅಪರಿಚಿತ ವ್ಯಕ್ತಿಯನ್ನು ದೂರದಿಂದ ಕಂಡ ರೌಡಿಗಳು ಬೇಗ ಅಲ್ಲಿಂದ ಓಡಿ ಹೋದರು. ಒಂದು ವೇಳೆ ಆ ವ್ಯಕ್ತಿ ಬರದಿದ್ದರೆ ಸಾರ್ಥಕ್ನ ಜೀವನದ ಕೊನೆಯ ದಿನವಾಗಿ ಬಿಡುತ್ತಿತ್ತು ಆ ದಿನ. ದೇವರ ಕೃಪೆ, ಇಚ್ಛಾಳ ಮಾಂಗಲ್ಯ ಗಟ್ಟಿ ಇದ್ದುದರಿಂದ ಸಾರ್ಥಕ್ ಬದುಕುಳಿದ. ಅವತ್ತು ಜ್ಯೋತಿಷಿಗಳು ಅಂದ ಮಾತಿನಂತೆ ಅವಳ ಮಾಂಗಲ್ಯ ಅವನ ರಕ್ಷಾ ಕವಚವಾಯಿತು. ಅವನು ಮರಣದಿಂದ ಪಾರಾದ. ಸಾರ್ಥಕ್ಗೆ ಪ್ರಜ್ಞೆ ಬರಲು ಇಚ್ಛಾ ಹಾಗೂ ಇಶಾನ್ ಭಗವಂತನಲ್ಲಿ ಮೊರೆ ಇಟ್ಟರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.